Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಮೂರನೇ ತರಗತಿಯ ಭಾಗ ಎರಡರಲ್ಲಿ ಪಾಠ ಹತ್ತು, ಮೃಗಾಲಯದಲ್ಲಿ ಒಂದು ದಿನ. ಸೊ ನೀವಿನ್ನೂ School Tech Karnataka ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಪಾಠದ ಪ್ರಶ್ನೋತ್ತರಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತವೆ. ಸಾಮರ್ಥ್ಯ ಏನಿದೆ? ಸೂಚನಾ ಫಲಕಗಳಲ್ಲಿನ ಸರಳ ಸೂಚನೆಗಳನ್ನು ಓದುವುದು. ಆಯ್ತಾ? ಸೊ ಇದು ಪಾಠವಿದೆ. ನಾವು ಈ ಪಾಠದ ಒಂದು ಪ್ರಶ್ನೋತ್ತರಗಳನ್ನು ಇವತ್ತು ನೋಡೋಣ. ಇದು ಪಾಠ. ಅದಾದ ಮೇಲೆ ನಾವು ಇವತ್ತು ನೋಡೋಣ ಪದಗಳ ಅರ್ಥ ಮೊದಲು ನೋಡೋಣ. ಲಕ್ಷ್ಯ ಗಮನ, ಆಕರ್ಷಿಸು ಮನಸೆಳೆ, ಪರಿಮಳ ಸುವಾಸನೆ, ಸಾಧ್ಯತೆ ಆಗಬಹುದಾದದ್ದು ನಡೆಯಬಹುದಾದದ್ದು, ಅಮೂಲ್ಯ ಬೆಲೆ ಬಾಳುವ ಶ್ರೇಷ್ಠ, ನಳ ನಲ್ಲಿ. ಟಿಪ್ಪಣಿ: ಮೃಗಾಲಯ ಪ್ರಾಣಿ ಪಕ್ಷಿ ಜಲಚರಗಳನ್ನು ಪ್ರದನ ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳ. ಪಾದಚಾರಿ ಕಾಲ್ನಡಿಗೆಯಲ್ಲಿ ಸಾಗುವವನು. ಇನ್ನು ಅಭ್ಯಾಸ ಅ ಒಂದು ವಾಕ್ಯದಲ್ಲಿ ಉತ್ತರಿಸು. ಒಂದು, ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಮಕ್ಕಳು ಮೊದಲು ಸೂಚನಾ ಫಲಕ ಹಾಗೂ ಭಿತ್ತಿ ಪತ್ರಗಳನ್ನು ಗಮನಿಸಬೇಕು ಎಂದು ಗುರುಗಳು ಹೇಳಿದರು ಅಥವಾ ಶಿಕ್ಷಕರು ಹೇಳಿದರು. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ಸೂಚನಾ ಫಲಕಗಳೆಂದರೇನು? ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಮೂರು, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಬರೆದಿತ್ತು. ಇನ್ನು ನಾಲ್ಕನೇ ಪ್ರಶ್ನೆ, ಮೃಗಾಲಯ ಎಂದರೇನು? ಪ್ರಾಣಿ ಪಕ್ಷಿ ಹಾವುಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳಕ್ಕೆ ಮೃಗಾಲಯ ಎನ್ನುವರು. ಅದೇ ರೀತಿ ಇನ್ನು ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು ಪ್ರಶ್ನೆ ಒಂದು, ಸೂಚನಾ ಫಲಕವನ್ನು ಏಕೆ ಹಾಕುತ್ತಾರೆ? ಜನರಿಗೆ ಸುತ್ತಮುತ್ತಲಿನ ಸ್ಥಳ ಅಥವಾ ವಸ್ತು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಲು ಸೂಚನಾ ಫಲಕವನ್ನು ಹಾಕುತ್ತಾರೆ. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ ಏನಿದೆ? ಭಿತ್ತಿ ಪತ್ರದ ಕುರಿತು ಬರೆಯಿರಿ ಅಂತ ಇದೆ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು. ಅವುಗಳು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಿತವಾಗಿ ತಿಳಿಸುತ್ತವೆ. ಕೆಲವೊಂದು ಚಿತ್ರಗಳನ್ನು ಕೂಡ ಹೊಂದಿರುತ್ತವೆ. ಇವು ಯಾವುವು? ಭಿತ್ತಿ ಪತ್ರ. ಮೂರನೆಯ ಪ್ರಶ್ನೆ, ನೀರನ್ನು ಮಿತವಾಗಿ ಬಳಸಬೇಕು ಏಕೆ? ನೀರು ಅತ್ಯಮೂಲ್ಯವಾದದ್ದು. ನೀರಿಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ನೀರನ್ನು ಮಿತವಾಗಿ ಬಳಸಬೇಕು.
ಇನ್ನು ನಾಲ್ಕನೇ ಪ್ರಶ್ನೆ, ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ಏಕೆ ತಿಂಡಿ ತಿನಿಸು ಕೊಡಬಾರದು? ಮೃಗಾಲಯದಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಪ್ರಾಣಿಗಳಿಗೆ ಸಾಕಷ್ಟು ಆಹಾರ ಕೊಡುತ್ತಾರೆ. ಪ್ರಾಣಿಗಳನ್ನು ನೋಡಲು ಬರುವವರೆಲ್ಲರೂ ಆಹಾರ ಕೊಟ್ಟರೆ ಪ್ರಾಣಿಗಳ ಆರೋಗ್ಯ ಕೆಡಬಹುದು. ಅದಕ್ಕೋಸ್ಕರ ತಿಂಡಿ ತಿನಿಸು ಕೊಡಬಾರದು. ಐದನೆಯ ಪ್ರಶ್ನೆ, ನೀನು ಇಷ್ಟಪಟ್ಟ ಒಂದು ಸೂಚನಾ ಫಲಕ ಯಾವುದು, ಏಕೆ? ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಎಂಬ ಸೂಚನಾ ಫಲಕವು ನನಗೆ ತುಂಬಾ ಇಷ್ಟವಾಯಿತು. ನೀರು ಇಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ ಎಂದು ಜನರ ಮನದಲ್ಲಿ ಜಾಗೃತಿ ಮೂಡಿಸುತ್ತದೆ. ಅದೇ ರೀತಿ ಇನ್ನು ಈ ಏನಿದೆ, ಕೆಳಗಿನ ಪದಗಳನ್ನು ಬಳಸಿಕೊಂಡು ಸ್ವಂತ ವಾಕ್ಯ ರಚಿಸುವಂತ ಇದೆ. ಒಂದು, ಫಲಕ. ಉದ್ಯಾನವನಗಳಲ್ಲಿ ಫಲಕಗಳನ್ನು ಓದಿ ಅದರಂತೆ ಸಾಗಬೇಕು. ಎರಡು, ಗಮನ. ನಮ್ಮ ಆರೋಗ್ಯದ ಕಡೆಗೆ ಯಾವಾಗಲೂ ಗಮನ ಇರಬೇಕು. ಮೂರು, ಪರಿಮಳ. ಮಲ್ಲಿಗೆ ಹೂವಿನ ಪರಿಮಳ ನನಗೆ ತುಂಬಾ ಇಷ್ಟ. ಅದೇ ರೀತಿ ಇನ್ನು ಈ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಒಂದು, ಜಾಗರೂಕ, ಅಜಾಗರೂಕ. ಎರಡು, ಒಳಗೆ ಹೊರಗೆ. ಮೂರು, ಮುಂದೆ ಹಿಂದೆ, ದೊಡ್ಡದು ಚಿಕ್ಕದು. ಇನ್ನು ನೋಡೋಣ ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ, ಚಿತ್ರಗಳನ್ನು ಗಮನಿಸಿ ಸೂಚನೆಗಳನ್ನು ಬರೆಯಿ ಅಂತ ಇದೆ ಆಯ್ತಾ. ಸೊ ಇಲ್ಲಿ ನಾಲ್ಕು ಚಿತ್ರಗಳನ್ನ ನಿಮಗೆ ಕೊಟ್ಟಿದ್ದಾರೆ. ಮೊದಲನೇದೇನಿದೆ, ಇದು ಅಂದ್ರೆ ಒಂದ್ ಬಸ್ ಬರ್ತಾ ಇದೆ, ಜನರು ನಿಂತಿದ್ದಾರೆ. ಇದು ಶಾಲಾ ವಲಯ, ವಾಹನಗಳನ್ನು ನಿಧಾನವಾಗಿ ಚಲಿಸಿ. ಎರಡನೇದೇನ್ ಬರಿತೀರಾ, ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಹಾಗೂ ಪೋಲು ಮಾಡಬೇಡಿ, ಅಂದ್ರೆ ನೀರು ವೇಸ್ಟ್ ಮಾಡಬೇಡಿ ಅಂತ. ಮೂರು, ಕಸವನ್ನು ಕಸದ ತೊಟ್ಟಿಯಲ್ಲಿ ಹಾಕಿ. ನಾಲ್ಕನೆಯದು, ಇಲ್ಲಿ ದಯವಿಟ್ಟು ಉಗುಳಬಾರದು ಆಯ್ತಾ. ಅದಾದ ಮೇಲೆ ಇನ್ನು ಆ ಇದೆ ನೋಡಿ, ಭಿತ್ತಿ ಪತ್ರವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವಂತ ಇದೆ. ನೀಲಾವರ ಅನನ್ಯ ಚಿಣ್ಣರ ನಾಟಕ ಬಳಗ ಅರ್ಪಿಸುವ ಹಾಸ್ಯಭರಿತ ನಾಟಕ ಗುಡುಗುಡು ಗುಮ್ಮಟ ದೇವರು ಆಯ್ತಾ. ಬನ್ನಿ ನೋಡಿ, ಆನಂದಿಸಿ, ಪ್ರೋತ್ಸಾಹಿಸಿ. ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸಮಯ ಸಂಜೆ ಐದು ಗಂಟೆ, ಸ್ಥಳ ಪ್ರಾಥಮಿಕ ಶಾಲಾ ಮೈದಾನ, ಬ್ರಹ್ಮಾವರ. ಸರ್ವರಿಗೂ ಉಚಿತ ಪ್ರವೇಶ. ಅದಾದ್ಮೇಲೆ ಇದರ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದನ್ನ ಕೂಡ ನಾವು ನೋಡೋಣ. ಒಂದು, ಇದು ಯಾವುದರ ಭಿತ್ತಿ ಪತ್ರ? ಇದು ನಾಟಕದ ಭಿತ್ತಿ ಪತ್ರ. ಎರಡು, ಯಾವ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ? ಅನನ್ಯ ಚಿಣ್ಣರ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ. ಮೂರನೆಯ ಪ್ರಶ್ನೆ, ನಾಟಕದ ಹೆಸರೇನು? ನಾಟಕದ ಹೆಸರು ಗುಡುಗುಡು ಗುಮ್ಮಟ ದೇವರು.
ಅದೇ ರೀತಿ ನಾಲ್ಕನೇ ಪ್ರಶ್ನೆ, ನಾಟಕ ಎಲ್ಲಿ ನಡೆಯುತ್ತದೆ? ನಾಟಕವು ಪ್ರಾಥಮಿಕ ಶಾಲಾ ಮೈದಾನ ಬ್ರಹ್ಮಾವರದಲ್ಲಿ ನಡೆಯುತ್ತದೆ. ಅದೇ ರೀತಿ ಇನ್ನು ಭಾಷಾಭ್ಯಾಸ ನೋಡೋಣ. ಏನಿದೆ? ಅ, ಈ ಪಾಠದಲ್ಲಿ ಬರುವ ಬಹುವಚನ ಪದಗಳನ್ನು ಆರಿಸಿ ಬರೆಯಿರಿ. ಸೂಚನಾ ಫಲಕಗಳು, ವಿದ್ಯಾರ್ಥಿಗಳು, ಮಕ್ಕಳು, ಚಾಲಕರು, ಭಿತ್ತಿಪತ್ರಗಳು, ಪತ್ರಗಳು. ಆಯ್ತಾ? ಸೊ ಅದಾದ ಮೇಲೆ ಇನ್ನು ಆ ಕೊಟ್ಟಿರುವ ವಾಕ್ಯಗಳನ್ನು ಶೀಘ್ರ ಗತಿಯಲ್ಲಿ ಹೇಳು ಹಾಗೂ ಗೆಳೆಯರಿಂದ ಹೇಳಿಸು ಅಂತ ಇದೆ. ಮೊದಲನೇ ನೋಡೋಣ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ. ಎರಡು, ಅತ್ತಳ ವಿತಳ ಸುತ್ತಳ ರಸಾತಳ ತಳಾತಳ ಮಹಾತಳ ಪಾತಾಳ. ಮೂರು, ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ನಾಲ್ಕು, ಅಂಬರದಲ್ಲಾಡೋ ಹುಡ್ಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಇಂತಹ ವಾಕ್ಯಗಳನ್ನು ನೀವು ಕೂಡ ಸಂಗ್ರಹಿಸುವಂತ ಹೇಳಿದ್ದಾರೆ. ಅದೇ ರೀತಿ ಇನ್ನು ಈ ಮಾದರಿಯಂತೆ ಬದಲಾಯಿಸು. ಮಾದರಿ: ಹಾರು, ಹಾರುತ್ತಾನೆ, ಹಾರುವ ಹಾರುವನು, ಹಾರಿದನು. ಮಾಡು, ಮಾಡುತ್ತಾನೆ, ಮಾಡುವನು, ಮಾಡಿದನು. ಊದು, ಊದುತ್ತಾನೆ, ಊದುವನು, ಊದಿದನು. ಹಾಡು, ಹಾಡುತ್ತಾನೆ, ಹಾಡುವನು, ಹಾಡಿದನು. ತೀತಲ್ವಾ? ಸೊ ಅದೇ ರೀತಿ ಇನ್ನು ಮುಂದಿನ ಪ್ರಶ್ನೆಗಳು. ಈ ಮಾದರಿ ವಾಕ್ಯಗಳನ್ನು ಗಮನಿಸಿ ನೀಡಿರುವ ಶಬ್ದಗಳಿಗೆ ವಾಕ್ಯಗಳನ್ನು ಬರೆಯಿ ಅಂತ ಇದೆ. ಮಾದರಿ: ರಾಜು ಮೃಗಾಲಯಕ್ಕೆ ಹೋಗು. ಒಂದು, ರಾಜು ಮೃಗಾಲಯಕ್ಕೆ ಹೋದನು. ಎರಡು, ರಾಜು ಮೃಗಾಲಯಕ್ಕೆ ಹೋಗುತ್ತಾನೆ. ಮೂರು, ರಾಜು ಮೃಗಾಲಯಕ್ಕೆ ಹೋಗುವನು. ಇನ್ನು ನಾವು ಅಂದ್ರೆ ನಮಗ್ ಕೊಟ್ಟಿರೋ ಯಾವ್ಯಾವ ಮೂರು ಶಬ್ದ? ರಾಮ, ಹಣ್ಣನ್ನು, ತಿನ್ನು. ಮೊದಲನೇ ವಾಕ್ಯ, ರಾಮನು ಹಣ್ಣನ್ನು ತಿಂದನು. ಎರಡನೆಯದು, ರಾಮನು ಹಣ್ಣನ್ನು ತಿನ್ನುತ್ತಾನೆ. ಮೂರು, ರಾಮನು ಹಣ್ಣನ್ನು ತಿನ್ನುವನು. ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ ಏನಿದೆ? ಅ, ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಐದು ವಾಕ್ಯ ಪೂರ್ಣಗೊಳಿಸುವಂತ ಇದೆ. ಒಂದು, ಅನ್ನ ಮಾಡಲು ಅಕ್ಕಿ ಬೇಕು. ಅಲ್ಲಿ ನಾನು ವೃತ್ತ ಹಾಕಿದ್ದೀನಿ, ಅಕ್ಕಿ, ಹಕ್ಕಿ ಅಲ್ಲ, ಅಕ್ಕಿ. ಎರಡು, ಗೋಡೆಗಳ ಮೇಲೆ ಹಲ್ಲಿಗಳು ಲೊಚಗುಡುತ್ತಿರುತ್ತವೆ, ಹಲ್ಲಿ. ಮೂರನೆಯದು, ದನಗಳನ್ನು ಕಟ್ಟಲು ಹಗ್ಗ ಬಳಸುತ್ತಾರೆ, ಹಗ್ಗ ಅಲ್ಲ, ಹಗ್ಗ. ನಾಲ್ಕನೇ ಪ್ರಶ್ನೆ, ಐದರ ಅನಂತರ ಬರೋ ಐದರ ಅನಂತರ ಸಂಖ್ಯೆ ಆರು, ಆರು ಅಲ್ಲ, ಆರು. ಅದೇ ರೀತಿ ಇನ್ನು ಆ ಕೆಳಗೆ ನೀಡಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ಉದಾಹರಣೆಗೆ ಲ, ಮೃ, ಯ, ಗ ಕೊಟ್ಟಿದ್ದಾರೆ, ಅದು ಮೃಗಾಲಯ. ಅದೇ ರೀತಿ ಮೊದಲನೆಯದು ಭಿತ್ತಿ ಪತ್ರ, ಎರಡನೆಯದು ಸೂಚನಾ ಫಲಕ, ಮೂರನೆಯದು ಶಾಲಾ ವಲಯ, ನಾಲ್ಕನೆಯದು ತಿಂಡಿ ತಿನಿಸು, ಐದನೆಯದು ಹಾಸ್ಯಭರಿತ. ಆಯ್ತಾ? ಅದಾದ್ಮೇಲೆ ಇನ್ನು ಕೊಟ್ಟಿದ್ದಾರೆ, ಈ ಒಂದೇ ರೀತಿಯ ಆಕೃತಿಗಳಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸುವಂತ ಇದೆ. ಮಾದರಿ ಚಿಂಪಾಂಜಿ ಆಯ್ತಾ. ಅದಾದ್ಮೇಲೆ ನಾನಿಲ್ಲಿ ಬರೆದಿದ್ದೇನೆ ಭಿತ್ತಿ ಪತ್ರ, ಮೃಗಾಲಯ, ಪೋಲಿಯೋ, ಸೂಚನೆ, ಚಲನೆ, ಪತ್ರ. ಅದೇ ರೀತಿ ಇನ್ನು ಈ ಅ ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಬರೆ. ಅರಸ, ಅನ್ನ, ಸಾರಿ ಅರಸ, ಅಂಬಲಿ, ಅನ್ನ, ಅಪಾರ, ಅಚಲ, ಅಮರ. ಅದಾದ್ಮೇಲೆ ಇನ್ನು ಉ ಮಾದರಿಯಂತೆ ಕೂಡಿಸಿ ಬರೆ ಅಂತ ಇದೆ. ಮಾದರಿ ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಮನೆ ಪ್ಲಸ್ ಅನ್ನು ಮನೆಯನ್ನು, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು, ಚಾಪೆ ಪ್ಲಸ್ ಅನ್ನು ಚಾಪೆಯನ್ನು, ರಸ್ತೆ ಪ್ಲಸ್ ಅನ್ನು ರಸ್ತೆಯನ್ನು, ಪಕ್ಷಿ ಪ್ಲಸ್ ಅನ್ನು ಪಕ್ಷಿಯನ್ನು. ಸೊ ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ನಾವು ಮುಂದಿನ ಒಂದು ಪಾಠದಲ್ಲಿ ಪಾಠ ಹನ್ನೊಂದು ಜಾತ್ರೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.